ಅಯ್ಯೋ ಇನ್ನ ಒಂದ್ ಬರ್ಬೇಕಿದ್ರೆ ಫುಲ್ ಈ ತರ ಬರುವಂತದ್ದು. ಎರಡು ಕುಚ್ಚು ಹಾಕಿದ್ದಾರೆ, ತುಂಬಾ ಚಂದ ಇದೆ. ಫುಲ್ ಸೀರೆ ಇದೇ ತರ ತುಂಬಾ ಕಲರ್ಸ್ ಇದೆ. ಅರ್ಥ ಏನಿದೆ ಅಲ್ವಾ, ನೀವೇ ಡೈರೆಕ್ಟ್ ಹೋಗಿ ರಿಸ್ಕ್ ತಗೊಂಡ್ರೆ ಮಾತ್ರ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮೀಶೋ ಇಂದ ಪಾರ್ಸಲ್ ಬಂದಿದೆ. ನಾನೊಂದು ಐದು ಫ್ಯಾನ್ಸಿ ಸೀರೆನ ಆರ್ಡರ್ ಹಾಕಿದ್ದೆ. ಅದರಲ್ಲಿ ನಾಲ್ಕೇ ಬಂದಿದೆ, ಇನ್ನ ಒಂದ್ ಏನಾಯ್ತು ಅಂತ ನೋಡ್ಬೇಕು. ಏನಂತಂದ್ರೆ ಆನ್ಲೈನ್ ಪೇಮೆಂಟ್ ಮಾಡಿದ್ದು. ಇವಾಗ ವಿಡಿಯೋ ಮಾಡಕ್ ಬಂದಿದ ತಕ್ಷಣ ನೆನಪಾಯ್ತು, ಅಯ್ಯೋ ಇನ್ನ ಒಂದ್ ಬರ್ಬೇಕಿತ್ತಲ್ಲ, ಏನಾಯ್ತು ಅಂತ ನೋಡೋಣ. ನಾನು ಇನ್ನ ಕೂಡ ಓಪನ್ ಮಾಡಿಲ್ಲ. ಇದು ಒಂದು ಪ್ಯಾಕ್ ಅಲ್ಲಿ ಎರಡು ಸೀರೆ ಇದೆ ಅಂತ ಅನ್ಕೊಂಡಿದೀನಿ. ಟೋಟಲ್ ಐದ್ ಸೀರೆ ನಾನು ಆರ್ಡರ್ ಹಾಕಿದ್ದಾಗಿತ್ತು. ಆತರ ಏನಾದ್ರೂ ಆದ್ರೂ ಕೂಡ ಅಂದ್ರೆ ದುಡ್ಡು ರಿಟರ್ನ್ ಬರ್ತದೆ, ಎನ್ಕ್ವೈರಿ ಎಲ್ಲ ಮಾಡಬಹುದು. ನೋಡೋಣ, ಮೊದಲಿಗೆ ವಿಡಿಯೋ ಮುಗಿಸ್ಕೊಳ್ತೀನಿ ಆಯ್ತಾ. ಇವತ್ತು ಮೀಶೋದಿಂದ ನಾನು ಫ್ಯಾನ್ಸಿ ಸೀರೆ ತರಿಸಿದ್ದೆ. ಎಲ್ಲಾನು ಕೂಡ ಐನೂರು ರೂಪಾಯಿ ಒಳಗಡೆ ಇರುವಂತಹ ಸೀರೆ ಇದು. ನೋಡೋಣ ಕ್ವಾಲಿಟಿ ಹೇಗ್ ಬಂದಿದೆ ಅಂತ. ಈ ಸೀರೆ ಬೆಲೆ ಬಂದು ಮುನ್ನೂರ ಐವತ್ತೆರಡು ರೂಪಾಯಿ. ಕೆಲವೊಮ್ಮೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ ಆಯ್ತಾ. ಹಾಗೇನೆ ನೀವು ಆನ್ಲೈನ್ ಪೇಮೆಂಟ್ ಮಾಡ್ತೀರಿ ಅಂತಂದ್ರೇನೆ ಒಂದ್ ಪ್ರೈಸ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ತಗೊಳ್ತೀನಿ ಅಂತಂದ್ರೇನೆ ಒಂದ್ ಪ್ರೈಸ್ ಇರ್ತದೆ. ಇದು ಒಂದ್ ಗಮನದಲ್ಲಿ ಇಟ್ಕೊಳ್ಬೇಕು. ಇದು ಬಂದು ಒಂಥರ ಪರ್ಪಲ್ ಕಲರ್ ಅಲ್ಲಿ ಇದೆ ಫ್ಯಾನ್ಸಿ ಸೀರೆ. ಮುನ್ನೂರ ಐವತ್ತೆರಡು ರೂಪಾಯಿಗೆ ವರ್ತ್ ಇದೆ ಆಯ್ತಾ, ತುಂಬಾ ಚೆನ್ನಾಗಿದೆ. ಇದೇ ಸೀರೆ ನಾವು ಹೊರಗಡೆ ತಗೊಳ್ತೀವಿ ಅಂತಂದ್ರೆ ಇದಕ್ಕೆ ತುಂಬಾ ರೇಟ್ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ, ಸಖತ್ತಾಗಿದೆ. ಮುನ್ನೂರ ಐವತ್ತೆರಡು ರೂಪಾಯಿಗೆ ಸೂಪರ್ ಆಗಿದೆ. ಮುನ್ನೂರ ಐವತ್ತೆರಡು ರೂಪಾಯಿಗೆ ಸೂಪರ್ ಆಗಿದೆ ಸ್ನೇಹಿತರೆ ಈ ಸೀರೆ ಮಾತ್ರ. ನಾನು ಇದನ್ನ ನೀಟಾಗಿ ಒಂದು ಬಟ್ಟೆ ಮೇಲೆ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಆಯ್ತಾ ನಿಮ್ಗೆ. ಹಿಂಗೆ ಹಿಡಿದು ತೋರ್ಸೋದಕ್ಕಿಂತ ನೀಟಾಗಿ ತೋರಿಸಿದ್ರೆ ನಿಮ್ಗೆ ಒಂದು ಐಡಿಯಾ ಬರ್ತದೆ. ಫುಲ್ ಈ ತರ ಇದೆಲ್ಲ ಒಂಥರ ಏನ್ ಹೇಳ್ತಾರೆ ವರ್ಕ್, ಯಾವುದು ಕೂಡ ಹೋಗುವಂತಹ ವರ್ಕ್ ಅಲ್ಲ ಇದೆಲ್ಲಾನು. ತುಂಬಾ ಚೆನ್ನಾಗಿದೆ ಮುನ್ನೂರ ಐವತ್ತೆರಡು ರೂಪಾಯಿಗೆ ಸೀರೆ. ಫುಲ್ ಈ ತರ ಬರ್ತದೆ, ಮೈಗೆ ಫುಲ್ ಈ ತರ ಬರುವಂತದ್ದು. ಕೆಳಗಡೆ ಇಲ್ಲಿ ಈ ತರ ಲೇಸ್ ಹಾಕಿದ್ದಾರೆ ಆಯ್ತಾ. ಇಲ್ಲಿ ಮೇಲ್ಗಡೆ ಪಾರ್ಟ್ ಏನ್ ಬರ್ತದಲ್ವಾ ಸೀರೆದು, ಇಲ್ಲಿ ಪ್ಲೇನ್ ಇದೆ. ಇದು ಬಂದು ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ಬಂದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರ್ತದೆ ಬ್ಲೌಸ್ ಪೀಸು. ಇದು ಕೈಗೆ ಬರುವಂತದ್ದು, ಎರಡು ಕಡೆ ಸ್ಲೀವ್ಸಿಗೆ ಬರುವಂತದ್ದು. ಸೀರೆ ಸೆರಗು ಇದು ಬಂದು. ಇನ್ನ ಇದು ಎರಡನೇ ಸೀರೆ. ಇದ್ರದ್ದು ಬೆಲೆ ಬಂದು ಫೋರ್ ಫೋರ್ ನೈಂಟಿಯೋ ಎಷ್ಟೋ ಇದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ ಇದ್ರ ಮೇಲೆ. ನಾನು ಸೈಡಲ್ಲಿ ಹಾಕಿರ್ತೀನಿ ಪ್ರತಿಯೊಂದ್ರ ಬೆಲೆನೂ ಕೂಡ ಆಯ್ತಾ. ಇದೂನು ಸಖತ್ತಾಗಿದೆ ಫ್ಯಾನ್ಸಿ ಸೀರೆ.
ಇವಾಗ ಈ ಸಿಲ್ಕ್ ಸೀರೆಗಿಂತ ಫ್ಯಾನ್ಸಿ ಸೀರೆಗೆ ತುಂಬಾ ರೇಟ್ ಹೇಳ್ತಾರೆ ಹೊರಗಡೆ ಅಂತೂ, ಈ ಶಾಪಲ್ಲೆಲ್ಲ. ಇದೂನು ಸಖತ್ತಾಗಿದೆ ಸೀರೆ. ಇದಕ್ಕೆ ಬ್ಲೌಸ್ ಪೀಸ್ ಕೂಡ ಎಕ್ಸ್ಟ್ರಾ ಬಂದಿದೆ. ಇದನ್ನು ಅಷ್ಟೇನೆ ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಆಯ್ತಾ. ತುಂಬಾ ಚಂದ ಇದೆ ಸೀರೆ ಇದು, ಒಂಥರ ಮೆಟೀರಿಯಲ್. ಫೋರ್ ಹಂಡ್ರೆಡ್ ರುಪೀಸ್ ಸೀರೆ. ಈ ಸೀರೆಗೆ ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಕೊಟ್ಟಿರುವಂತದ್ದು. ಈ ತರ ಬ್ಲೌಸ್ ಪೀಸ್ ಬಂದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಇದೆ ಆಯ್ತಾ, ಅಟ್ಯಾಚ್ ಮಾಡಿ ಕೊಟ್ಟಿದ್ದಾರೆ, ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಇದೆ. ಸೀರೆ ಸೆರಗು ಇಲ್ಲಿ ಕುಚ್ಚು ಹಾಕಿದ್ದಾರೆ, ಸೆರಗಿಗೆ ಈ ತರ ಕುಚ್ಚು ಹಾಕಿದ್ದಾರೆ. ಇಲ್ಲಿ ಈ ತರ ಲೇಸ್ ಕೊಟ್ಟಿರುವಂತದ್ದು. ಫುಲ್ ಸೀರೆನೂ ಕೂಡ ಪ್ಲೇನೇ ಬಂದಿದೆ ಇದು. ಮತ್ತೆ ಓಪನ್ ಮಾಡಿ ತೋರ್ಸೋದನ್ ಬೇಡ ಅಂತ ಅನ್ಕೊಂಡಿದೀನಿ. ಫುಲ್ ಸೀರೆ ಪ್ಲೇನು, ಇಲ್ಲಿ ಸೈಡ್ ಅಲ್ಲಿ ಮಾತ್ರ ಈ ತರ ಲೇಸ್ ಅನ್ನ ಕೊಟ್ಟಿರುವಂತದ್ದು. ಚೆನ್ನಾಗಿದೆ ಈ ಸೀರೆ. ಒಂಥರ ಈ ಫ್ಯಾನ್ಸಿ ಸೀರೆ ಆದ್ರಿಂದ ಕ್ವಾಲಿಟಿ ಕೂಡ ಅಷ್ಟೇನೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಬರ್ತದೆ ಅಂತ ಅನ್ಕೊಂಡಿದೀನಿ. ಫ್ಯಾನ್ಸಿ ಸೀರೆ ಎಲ್ಲ ತೀರಾ ಮಂದಕ್ ಬರೋದಿಲ್ಲ ಯಾವ ಸೀರೆನೂ ಕೂಡ. ಇನ್ನ ಈ ಕವರ್ ಅಲ್ಲಿ ಎರಡು ಸೀರೆ ಇದೆ ಅಂತ ಅನ್ಕೊಂಡಿದೀನಿ. ನಾನು ಸೀರೆ ಮತ್ತೆ ವೇರ್ ಮಾಡಿ ನಿಮ್ಗೆ ವಿಡಿಯೋ ಹಾಕ್ತಾ ಇಲ್ಲ ಆಯ್ತಾ. ಸೀರೆ ಕ್ವಾಲಿಟಿ ಅಂದ್ರೆ ಒಳ್ಳೆ ಇದ್ರೆ ಮಾತ್ರ. ಓಹೋ, ಇದ್ರಲ್ಲಿ ಮೂರ್ ಸೀರೆ ಇದೆ, ಟೋಟಲ್ ಐದು ಸೀರೆನೂ ಬಂದಿದೆ. ನಾನು ಅನ್ಕೊಂಡಿದ್ದೆ ಅಂದ್ರೆ ಟೋಟಲ್ ಐದು ಸೀರೆ ಕೂಡ ಬಂದಿದೆ ಆಯ್ತಾ. ಇದು ಒಂದು ವೈಟ್ ಸೀರೆ, ಇದ್ರ ಬೆಲೆ ನಾಲ್ಕುನೂರ ಅರವತ್ತಾರು. ಸೈಡಲ್ಲಿ ನಾನು ಫೋಟೋ ಕೂಡ ಹಾಕಿರ್ತೀನಿ ಆಯ್ತಾ. ಇದು ಮಾತ್ರ ಸಖತ್ತಾಗಿದೆ, ನಾಲ್ಕುನೂರ ಅರವತ್ತಾರು ರೂಪಾಯಿಗೆ ತುಂಬಾ ಚಂದ ಇದೆ ಸೀರೆ ಮಾತ್ರ. ಇದು ಫುಲ್ ಈ ತರ ವೈಟ್ ಸೀರೆ ಆಯ್ತಾ. ಮೆಟೀರಿಯಲ್ ಮಾತ್ರ ಸೂಪರ್ ಸ್ನೇಹಿತರೆ. ಇದ್ರದ್ದು ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿದೆ. ನಾನು ತೋರಿಸ್ತೀನಿ ನಿಮ್ಗೆ ಓಪನ್ ಮಾಡ್ಬಿಟ್ಟು, ಅಂದ್ರೆ ಒಂದು ಐಡಿಯಾ ಬರ್ತದೆ ನಿಮ್ಗೆ ಇದ್ರ ಬ್ಲೌಸ್ ಹೆಂಗ್ ಬಂದಿದೆ ಅಂತ. ಹೈಲೈಟ್ ಆಗಿ ಕಾಣೋದೇ ಈ ಸೀರೆ ಬ್ಲೌಸ್, ಅಂದ್ರೆ ಬ್ಲೌಸ್ ತುಂಬಾ ಚಂದ ಇದೆ. ತೋರಿಸ್ತೀನಿ ನಿಮ್ಗೆ. ಅಂದ್ರೆ ಇವಾಗ ಇಲ್ಲಿ ಬಟ್ಟೆ ಮೇಲೆ ಹಾಕ್ಬಿಟ್ಟು ತೋರಿಸ್ತೀನಿ ಆಯ್ತಾ. ಬ್ಲೌಸ್ ಪೀಸ್ ಇದು ಬಂದು ಈ ತರ ಇದೆ ಬ್ಲೌಸ್ ಪೀಸು, ತುಂಬಾ ಚಂದ ಇದೆ. ಕ್ಯಾಟ್ಲಾಗ್ ನೋಡ್ಬಿಟ್ಟು ತುಂಬಾ ಇಷ್ಟ ಆಗಿ ತರಿಸಿದೀನಿ. ಸೀರೆಗೆ ಇಲ್ಲಿ ಇದು ಏನ್ ಹೇಳ್ತಾರೆ, ಈ ಪಲ್ಲು ಸೈಡ್ ಅಲ್ಲಿ ಈ ತರ ಹಾಕಿದ್ದಾರೆ, ಚಿಕ್ಕ ಚಿಕ್ಕ ಗೆಜ್ಜೆ ಹಾಕಿದ್ದಾರೆ. ವರ್ತಿದೆ ಸ್ನೇಹಿತರೆ. ಇದಕ್ಕೆ ಕ್ವಾಲಿಟಿ ಮಾತ್ರ ತುಂಬಾ ಸಖತ್ತಾಗಿದೆ ಈ ಸೀರೆದು, ತುಂಬಾ ಲೈಕ್ ಆಯ್ತು ನನ್ಗಂತೂ. ಈ ಸೀರೆ ಫುಲ್ ವೈಟ್ ಸೀರೆ ಆಯ್ತಾ. ಇದ್ರ ಮೇಲೆ ಗೋಲ್ಡನ್ ಕಲರ್ ಈ ತರ ಈ ಚಿಮ್ಕಿ ವರ್ಕ್ ಹಾಕಿದ್ದಾರೆ. ಫುಲ್ ಸೀರೆ ಇದೇ ತರ ಬರುವಂತದ್ದು ಸೀರೆ ಫುಲ್ ಈ ತರ. ಇದಕ್ಕೆ ಬಾರ್ಡರ್ ಏನ್ ಬರೋದಿಲ್ಲ ಸೈಡ್ ಅಲ್ಲಿ, ಫುಲ್ ಸೀರೆ ಈ ತರನೇ ಇರುವಂತದ್ದು. ಇದ್ರದ್ದು ಬ್ಲೌಸ್ ಪೀಸ್ ಮಾತ್ರ ಸಖತ್ತಾಗಿದೆ. ಸೀರೆ ಸೆರ್ಗಿನ ಪಾರ್ಟ್ ಇದು. ಸೆರ್ಗುಗೆ ಈ ತರ ಇಲ್ಲಿ ಒಂದೊಂದು ಏನ್ ಹೇಳ್ತಾರೆ ಮಣಿ ವರ್ಕ್ ಹಾಕಿದ್ದಾರೆ, ಒಂಥರ ಬೀಡ್ಸ್ ವರ್ಕ್ ಹಾಕಿರುವಂತದ್ದು.
ಸೆರ್ಗು ಇದು ಸೆರ್ಗುಗೆ ಒಂದು ಲೇಸ್ ಹಾಕ್ಬಿಟ್ಟು ಈ ತರ ವರ್ಕ್ ಹಾಕಿದ್ದಾರೆ ಆಯ್ತಾ. ಇದನ್ನ ಆಮೇಲೆ ತೋರಿಸ್ತೀನಿ. ಇದಕ್ಕೂ ಮುಂಚೆ ಈ ಸೀರೆಗೆ ಬಂದಂತಹ ಬ್ಲೌಸ್ ಪೀಸ್ ಇದು. ಫ್ರಂಟ್ ನೆಕ್ ಪಾರ್ಟ್ ಅಂತ ಅನ್ಕೊಂಡಿದೀನಿ. ಇದು ಇದು ಬಂದು ಸ್ಲೀವ್ಸಿಗೆ ಬರ್ತದೆ. ಇದು ಫ್ರಂಟ್ ನೆಕ್ಕು ಬ್ಯಾಕ್ ನೆಕ್ಕು ಎರಡು ಕೂಡ ಸೇಮ್ ಇದೆ ಆಯ್ತಾ. ಸ್ಲೀವ್ಸಿಗೆ ಈ ತರ ಕೊಟ್ಟಿರುವಂತದ್ದು ಎರಡು ಕಡೆ ಚೆನ್ನಾಗಿದೆ. ಇದ್ರದ್ದು ಬ್ಲೌಸ್ ಪೀಸ್ ಒಂಥರ ಹೈಲೈಟ್ ಆಗಿದೆ. ಈ ನಾವು ಕ್ಯಾಟ್ಲಾಗ್ ನೋಡಿದ್ರೇನೆ ಗೊತ್ತಾಗ್ತದೆ. ಈ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಕೊಳ್ತೀವಿ ಅಲ್ವಾ, ಸ್ಲೀವ್ಸಿಗೂ ಕೂಡ ಈ ತರನೇ ಕೊಟ್ಟಿದ್ದಾರೆ. ಹ್ಯಾಂಡ್ಗೆ ಬರ್ತದೆ ಈ ತರ. ಚೆನ್ನಾಗಿದೆ ಈ ಸೀರೆ, ಒಂಥರ ವರ್ತ್ ಇದೆ ಆಯ್ತಾ. ಫುಲ್ ಇದು ಯಾವ ವರ್ಕುನು ಕೂಡ ಹೋಗುವಂತಹ ವರ್ಕ್ ಅಲ್ಲ. ಈ ಚಿಕ್ಕ ಪುಟ್ಟ ಪಾರ್ಟೀಸ್ಗೆಲ್ಲ ಹಾಕೊಂಡು ಹೋಗ್ಬಹುದು ಈ ಸೀರೆನ. ಸಖತ್ತಾಗಿದೆ ಆಯ್ತಾ ಈ ಸೀರೆ ಮಾತ್ರ. ನನಗೆ ಪರ್ಸ್ನಲಿ ತುಂಬಾ ಲೈಕ್ ಆಯ್ತು ಈ ಸೀರೆ. ಈ ವೈಟ್ ಸೀರೆ ಏನಂತಂದ್ರೆ ನಾವು ಮೇಂಟೆನೆನ್ಸ್ ಕೂಡ ಹಾಗೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಹೋಗ್ಬಿಡ್ತದೆ. ಇದು ಬಂದು ಸೀರೆ ಸೆರಗು, ಸೆರಗು ಇದೇ ತರ ಬರುವಂತದ್ದು. ಇದಕ್ಕೆ ಲೇಸ್ ವರ್ಕ್ ಹಾಕಿದ್ದಾರೆ ಅಷ್ಟೇನೆ, ಬಿಟ್ರೆ ಇನ್ನೇನಿಲ್ಲ. ಮಣಿ ವರ್ಕ್ ಹಾಕಿದ್ದಾರೆ ಅಷ್ಟೇನೆ, ಇನ್ನೇನಿಲ್ಲ. ಈ ಕ್ಯಾಟ್ಲಾಗ್ ಅಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ನೋಡೋದಕ್ಕೆ ತುಂಬಾ ಚಂದ ಇದೆ ಆ ಸೀರೆ. ಇನ್ನ ಇದು ಬಂದು ಮೂರ್ ನಾಲ್ಕನೇ ಸೀರೆ, ಸಾರಿ ಮೂರನೇದಲ್ಲ. ಇದ್ರ ಬೆಲೆ ಕೇಳಿದ್ರೆ ಇನ್ನೂರ ಐವತ್ ಮೂರು ರೂಪಾಯಿ ಸೀರೆ. ಇದು ಹೇಗೆ ಅಂತಂದ್ರೆ ಈ ಒಂಥರ ನೆಟ್ಟೆಡ್ ಬರ್ತದಲ್ವಾ, ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ ಆಯ್ತಾ. ಈ ತರ ಚಮಕಿ ಹಾಕಿದ್ದಾರೆ, ಸಖತ್ತಾಗಿದೆ ಈ ಸೀರೆ. ಒಂಥರ ಈ ನೆಟ್ಟೆಡ್ ಬರ್ತದೆ ನೋಡಿ. ಇನ್ನ ಒಂದೇನಂತಂದ್ರೆ ಇದ್ರಲ್ಲಿ ಡ್ರೆಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಈ ಮೆಟೀರಿಯಲ್ ಅಲ್ಲಿ ಡ್ರೆಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಟೂ ಫಿಫ್ಟಿ ತ್ರೀ ಅಂದ್ರೆ ಈ ಅಂಬ್ರೆಲಾ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಳ್ತಾರಲ್ವಾ, ತುಂಬಾ ಲಾಂಗ್ ಗೌನ್ ತರ ಎಲ್ಲ ಸ್ಟಿಚ್ ಮಾಡಿಸ್ಕೊಳ್ತಾರಲ್ವಾ, ಆ ತರ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಆದ್ರೆ ಒಳಗಡೆ ಲೈನಿಂಗ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಳ್ಬೇಕಾಗ್ತದೆ. ಹಂಗೆಲ್ಲ ಸ್ಟಿಚ್ ಮಾಡ್ಸೋದಕ್ ಬರೋದಿಲ್ಲ. ಫುಲ್ ಈ ತರ ಹಾಕಿದ್ದಾರೆ, ಸಖತ್ತಾಗಿದೆ. ಟೂ ಫಿ ಟೂ ಫಿಫ್ಟಿ ತ್ರೀ ರುಪೀಸ್ಗೆ ನೆಟ್ಟೆಡ್ ಬಟ್ಟೆ. ಈ ಸೀರೆ ಬಂದು ಈ ತರ ನೆಟ್ಟೆಡ್. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ಇದ್ರಲ್ಲಿ ಡ್ರೆಸ್ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಸೈಡ್ ಅಲ್ಲಿ ಈ ತರ ಲೇಸ್ ವರ್ಕ್ ಹಾಕಿದ್ದಾರೆ ಆಯ್ತಾ. ಈ ತರ ಫುಲ್ ಸೀರೆ ಈ ತರನೇ ಬರ್ತದೆ. ಈ ತರ ಬೀಡ್ಸ್ ಹಾಕಿದ್ದಾರೆ ಒಂಥರ, ಇದಕ್ಕೇನ್ ಹೇಳ್ತಾರೆ, ಒಂಥರ ಮಣಿ ಮಣಿ ವರ್ಕ್ ಹಾಕಿದ್ದಾರೆ. ಇದು ಯಾವ್ದು ಕೂಡ ಬಿದ್ದು ಹೋಗುವಂತದ್ದಲ್ಲ, ಅಂಟ್ಸಿಲ್ಲ. ಒಂಥರ ಏನ್ ಹೇಳ್ತಾರೆ ಇದಕ್ಕೆ, ಈ ತರ ಮಣಿ ವರ್ಕ್ ಹಾಕಿದ್ದಾರೆ ಫುಲ್ ಸೀರೆಗೂನು. ಇಟ್ಸ್ ಅಂದ್ರೆ ಬೇಗನೆ ಬಿದ್ದು ಹೋಗೋದಿಲ್ಲ ಆಯ್ತಾ.
ಸೀರೆ ಫುಲ್ ಈ ತರನೇ ಬರ್ತದೆ. ಬ್ಲೌಸ್ ಪೀಸ್ ಬಂದು ಪ್ಲೇನ್ ಬರ್ತದೆ. ಇದೇ ಬ್ಲೌಸ್ ಪೀಸು, ಬೇರೆ ಏನ್ ಕೊಟ್ಟಿಲ್ಲ, ಇದೇ ಬ್ಲೌಸ್ ಪೀಸು. ನನ್ಗನ್ಸೋ ಪ್ರಕಾರ ಇದು ಸೀರೆ ಹಾಕಿ ಹಾಕೊಳ್ಳೋಕ್ಕಿಂತನೂ ಈ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಳ್ತಾರೆ ಗೊತ್ತಾ, ಈ ತರ ಬಟ್ಟೆನಲ್ಲಿ ಮೀಟರ್ ಲೆಕ್ಕದಲ್ಲಿ ಬಟ್ಟೆ ತಂದು ಡ್ರೆಸ್ ಸ್ಟಿಚ್ ಮಾಡಿಸ್ಕೊಳ್ತಾರಲ್ವಾ, ಅದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತದೆ ನನ್ಗಂತೂ. ಇನ್ನ ಕೊನೆಯ ಸೀರೆ ಇದು. ಇದ್ರ ಬೆಲೆ ಮುನ್ನೂರ ಹದಿನೈದು. ಒಂದ್ ಸೀರೆ ಮಾತ್ರ ಸ್ವಲ್ಪ ಎಕ್ಸ್ಪೆನ್ಸಿವ್, ವೈಟ್ ಕಲರ್ ಸೀರೆ ಬಿಟ್ರೆ ಮಿಕ್ಕಿದೆಲ್ಲಾನು ಕೂಡ ತುಂಬಾ ಕಡಿಮೆ ಬೆಲೆಗೆ ತರಿಸಿರುವಂತದ್ದು. ಆದಷ್ಟು ಕಡಿಮೆ ಬೆಲೆ ಸೀರೆನ ನಾನು ರಿವ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಆಯ್ತಾ. ಅಂದ್ರೆ ಕಡಿಮೆನೂ ಇರಬೇಕು, ಕ್ವಾಲಿಟಿ ಕೂಡ ಒಳ್ಳೆ ಇರಬೇಕು. ಈ ತರ ನಾನು ಇವತ್ತು ತರಿಸಿರೋ ಅಷ್ಟು ಸೀರೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ಸುಳ್ಳು ಹೇಳ್ತಾ ಇಲ್ಲ ನಾನು ಆಯ್ತಾ. ಇನ್ನ ಇದ್ರಲ್ಲೂ ಕೂಡ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ. ಈ ಸೀರೆನಲ್ಲೂ ನಾನು ಈ ಕಲರ್ ಇರ್ಲಿ ಅಂತ ತರಿಸಿದ್ದೆ. ಇದ್ರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ, ಸಖತ್ತಾಗಿದೆ. ಫುಲ್ ಈ ತರ ಚುಮ್ಕಿ ಇದೆ. ಇದರಲ್ಲಿ ಮೆರೂನ್ ಇದೆ, ಇನ್ನ ತುಂಬಾ ಕಲರ್ಸ್ ಇದೆ. ಮೆರೂನು, ಒಂಥರ ಪರ್ಪಲ್ ಕಲರು, ತುಂಬಾ ಕಲರ್ಸ್ ಇದೆ ಆಯ್ತಾ. ಇದ್ರಲ್ಲೂ ಸ್ಕೈ ಬ್ಲೂ ಎಲ್ಲಾನು ಇದೆ. ತುಂಬಾ ಚಂದ ಇದೆ ಈ ಸೀರೆನು. ಮೆಟೀರಿಯಲ್ ಮಾತ್ರ ಸಖತ್ತಾಗಿದೆ ಈ ಸೀರೆದು. ಈ ಸೀರೆಗೆ ಫುಲ್ ಈ ತರ ಚಿಕ್ಕ ಚಿಕ್ಕ ಒಂಥರ ಚಮ್ಕಿ ವರ್ಕ್ ಹಾಕಿದ್ದಾರೆ ಆಯ್ತಾ. ಇದು ಅಂದ್ರೆ ಅಷ್ಟು ಬೇಗನೆಲ್ಲ ಬಿದ್ದು ಹೋಗೋದಿಲ್ಲ. ಇದರಲ್ಲಿ ತುಂಬಾ ಕಲರ್ಸ್ ಇದೆ ಆಯ್ತಾ. ಈ ಕಲರ್ಗಿಂತಲೂ ಇನ್ನ ಬೇರೆ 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 ಕಲರ್ಸ್ ಇದೆ. ಸೀರೆ ಫುಲ್ ಈ ತರನೇ ಬರುವಂತದ್ದು. ಇದು ಫುಲ್ ಈ ತರನೇ ಬರ್ತದೆ ಸೀರೆ. ಸೀರೆದು ಸೆರ್ಗಿನ ಪಾರ್ಟು, ಸೆರ್ಗು ಕೂಡ ಈ ತರನೇ ಬರುವಂತದ್ದು, ಪಲ್ಲು ಪಾರ್ಟ್ ಇದು. ಪ್ಲೇನ್ ಬ್ಲೌಸ್ ಪೀಸ್ ಬರ್ತದೆ. ಈ ಸೀರೆ ಮೆಟೀರಿಯಲ್ ಬ್ಲೌಸ್ ಪೀಸ್ ಬರುವಂತದ್ದು. ಸ್ಲೀವ್ಸಿಗೆ ಈ ತರ ಕೊಟ್ಟಿದ್ದಾರೆ ಹ್ಯಾಂಡ್ಗೆ. ನಾನ್ ತರಿಸಿರೋದು ಅಷ್ಟೂ ಕೂಡ ಫ್ಯಾನ್ಸಿ ಸೀರೆ ಆಗಿತ್ತು, ಒಂದಕ್ಕಿಂತ ಒಂದು ಚಂದ ಇದೆ ಆಯ್ತಾ. ಹಾಗೆ ನನ್ಗೆ ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ಕಾಮೆಂಟ್ ಹಾಕಿದ್ರು, ಯಾಕೆ ವಿದ್ಯಾ ಅವರೇ ನೀವು ಕೂಡ ಸೀರೆ ಬಿಸ್ನೆಸ್ ಮಾಡಬಹುದಲ್ವಾ ಅಂತ. ತುಂಬಾ ದಿನಗಳ ಹಿಂದೆ ಕೂಡ ನಾನು ಆನ್ಸರ್ ಮಾಡಿದ್ದೆ, ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿದ್ದಾರೆ, ನೀವು ಸ್ಟಾರ್ಟ್ ಮಾಡಬಹುದಲ್ವಾ ಅಂತ. ನಾನು ಯಾಕೆ ಸೀರೆ ಬಿಸ್ನೆಸ್ ಅನ್ನ ಶುರು ಮಾಡಿಲ್ಲ ಅಂತಂದ್ರೆ, ಒಂದು ಸುಮ್ನೆ ಯಾಕೆ ರಿಸ್ಕು ಅಂತ, ಇನ್ನ ಒಂದ್ ರೀಸನ್ನು ಎಲ್ಲರಿಗೂ ಕೂಡ ಕ್ಲಿಕ್ ಆಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನ ಮೂರನೇ ಕಾರಣ ಹೇಳೋದಾದ್ರೆ, ನಾನ್ ತರ್ಸ್ಬಿಟ್ಟು ನಾನು ಒಂದಿಷ್ಟು ಮಾರ್ಜಿನ್ ಇಟ್ಕೊಂಡು ನಿಮಗ ಕೊಡೋದ್ರಲ್ಲಿ ಅರ್ಥ ಏನಿದೆ ಅಲ್ವಾ, ನೀವೇ ಡೈರೆಕ್ಟ್ ಹೋಗಿ ಶಾಪಲ್ಲೆಲ್ಲ ಖರೀದಿ ಮಾಡ್ಬೋದಲ್ವಾ. ಈ ತರ ಈ ತರ ಎಲ್ಲ ತುಂಬಾ ರೀಸನ್ಸ್ ಇದೆ, ಒಂದೆರಡಲ್ಲ ಸಾಕಷ್ಟು ಕಾರಣ ಇದೆ ನಾನು ಯಾಕೆ ಸೀರೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿಲ್ಲ ಅಂತ. ಒಬ್ರು ಸ್ಟಾರ್ಟ್ ಮಾಡಿದ್ರು ಅಂತ ಎಲ್ಲರೂ ಮಾಡಿದ್ರೆ ಎಲ್ಲರಿಗೂ ಕ್ಲಿಕ್ ಆಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಸ್ಟಾರ್ಟ್ ಮಾಡಿದವ್ರದಲ್ಲಿ ಒಂದು ಸ್ವಲ್ಪ ಜನಕ್ಕೆ ಕ್ಲಿಕ್ ಆಗ್ಬೋದು, ಸ್ವಲ್ಪ ಜನ ತುಂಬಾ ದುಡ್ಡು ಮಾಡ್ಬೋದು. ಎಲ್ಲ ಬಾರಿನೂ ನಾವು ಲಾಭನೇ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ, ಕೆಲವೊಂದ್ ಬಾರಿ ಲಾಸ್ ಕೂಡ ಆಗ್ತದೆ ಈ ತರ ಎಲ್ಲಾನು. ಅಂದ್ರೆ ನಾವೇನಿಲ್ಲಿ ಶಾಪ್ ಎಲ್ಲ ಇಟ್ಟಿರ್ತಾರಲ್ವಾ, ಅವರನ್ನು ಕೂಡ ನಾವು ತುಂಬಾ ಜನ ನೋಡ್ತೀವಿ. ಕೆಲವೊಬ್ರಿಗಂತೂ ಅಂದ್ರೆ ಈ ಹಬ್ಬಗಳ ಸೀಸನ್ ಅಲ್ಲಿ ಅಂದ್ರೆ ಬಟ್ಟೆ ಕೊಟ್ಟಿ ಪೂರೈಸೋದಕ್ಕಾಗೋದಿಲ್ಲ, ಅಷ್ಟೊಂದು ಸ್ಟಾಫ್ ಗಳನ್ನ ಇಟ್ರು ಕೂಡ ಅಷ್ಟೊಂದು ಅಂದ್ರೆ ಜನ ಇರ್ತಾರೆ. ಕೆಲವೊಂದು ಅಂಗಡಿನಲ್ಲಿ ಯಾರು ಕೂಡ ಇರೋದಿಲ್ಲ, ಒಬ್ರು ಇರೋದಿಲ್ಲ. ಈ ತರ ನನ್ಗನ್ಸೋ ಪ್ರಕಾರ ಎಲ್ಲಾನು ಲಕ್ಕು ಸ್ನೇಹಿತರೆ, ಲಕ್ ಮೇಲೆ ಹೋಗ್ತದೆ. ಭಗವಂತ ನಮ್ಮ ಹಣೆ ಬರಹನ ಸರಿಯಾಗಿ ಬರ್ದು ಕಳಿಸಿದ್ರೆ ಅಂದ್ರೆ ಅದ್ರ ಮೇಲೆ ಹೋಗ್ತದೆ ನನ್ನ ಪ್ರಕಾರ. ಹಾಗಾಗಿ ನಾನು ಯಾವ್ದನ್ನು ಕೂಡ ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಇಲ್ಲ. ನೀವು ಅನ್ಬಹುದು ರಿಸ್ಕ್ ತಗೊಂಡ್ರೆ ಮಾತ್ರ ಅಲ್ವಾ ವಿದ್ಯಾ ಅವರೇ ಜೀವನ ಮಾಡೋದಕ್ಕಾಗೋದು ಅಂತ. ನನ್ಗಿಲ್ಲಿ ಯಾವ್ದು ಕೂಡ ಹೋಲ್ಸೇಲ್ ಅಂಗಡಿ ಇಲ್ಲ, ನಾನು ತುಂಬಾ ದೂರಿಂದ ತರಿಸ್ಬೇಕು, ಇರೋ ಸಮಸ್ಯೆಗಳ ಮಧ್ಯೆ ಅದೊಂದಿಷ್ಟು ತಂದು ಹಾಕೊಳ್ಳೋದು ಯಾಕೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಬಿಸ್ನೆಸ್ಸಿಗೆ ಕೈ ಹಾಕಿಲ್ಲ. ಇನ್ ಫ್ಯೂಚರ್ ನೋಡೋಣ. ಹಾಗಂತ ನಾನು ಸೀರೆ ಬಿಸ್ನೆಸ್ ಮಾಡ್ತೀನಿ ಅಂತ ಅಲ್ಲ. ಇನ್ ಫ್ಯೂಚರ್ ಅಲ್ಲಿ ಅಂದ್ರೆ ಯಾವತ್ತೂ ಇದ್ದ ಹಾಗೆ ಇರೋದಿಲ್ಲ ಅಲ್ವಾ ಮನುಷ್ಯ. ಇನ್ ಫ್ಯೂಚರ್ ಅಲ್ಲಿ ಏನಾದ್ರೂ ಮಾಡೋದಕ್ಕಾದ್ರೆ ಮಾಡೋಣ, ಹಾಗಂತ ಸೀರೆ ಬಿಸ್ನೆಸ್ ಅಲ್ಲ ಆಯ್ತಾ. ಇನ್ ಮುಂದೆ ನಾನು ಒಳ್ಳೊಳ್ಳೆ ಬ್ರ್ಯಾಂಡ್ ಜೊತೆ ಎಲ್ಲ ಕೊಲಾಬ್ರೇಟ್ ಮಾಡೋದು ಈ ತರ ಎಲ್ಲ ಮಾಡ್ತೀನಿ, ಬಟ್ಟೆಗಳ ರಿವ್ಯೂ ಈ ತರ ಎಲ್ಲ ಮಾಡ್ತೀನಿ. ನೋಡೋಣ ಹೇಗ್ ಹೋಗ್ತದೆ ಅಂತ ಗೊತ್ತಿಲ್ಲ. ಮುಂಚೆ ಎಲ್ಲ ನಾನು ಸ್ವಲ್ಪ ಹಿನ್ ಹಿಂಜರಿತಾ ಇದ್ದೆ ಕೆಲವೊಂದು ಬ್ರ್ಯಾಂಡ್ಗಳು ರಿವ್ಯೂ ಮಾಡೋದಕ್ಕೆಲ್ಲಾನು. ಹಾಗಂತ ನಾನು ಜೆನ್ಯೂನ್ ಆಗಿರೋದು ಮಾತ್ರ ಮಾಡ್ತೀನಿ, ಫೇಕ್ ಆಗಿರೋದು ಈ ಗೇಮಿಂಗ್ ಆ್ಯಪ್ ಅಂಥದ್ದೆಲ್ಲ ಯಾವುದನ್ನು ಕೂಡ ನಾನು ರಿವ್ಯೂ ಮಾಡೋದಿಲ್ಲ. ಇವಿಷ್ಟನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.